ಲೈವ್ ಬರ್ತಿದೆ ನೋಡಿ. ಓಕೆ, ಒಂದು ಸೆಕೆಂಡ್. ಕರ್ನಾಟಕ ರಾಜ್ಯದ ಎಲ್ಲ ಶಿಕ್ಷಕ ಬಂಧುಗಳಿಗೆ ನಮಸ್ತೆ. ನಾನು ಲಕ್ಷ್ಮೀಕಾಂತ್, ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ಲೈವ್ ಸೆಷನ್ ಬರಲಿಕ್ಕೆ ಒಂದಿಷ್ಟು ಕಾರಣಗಳಿದೆ. ಸೊ ಸಾಕಷ್ಟು ವಿಚಾರಗಳನ್ನ ನಿನ್ನೆ ಒಂದು ಅವಧಿಯೊಳಗ ತಾವೆಲ್ಲ ಏನ್ ಪಾತ್ರ ತಿಳಿದುಕೊಂಡಿದ್ದೀರಿ. ಸೊ ಇವತ್ತು ನಾವು ಲೈವ್ ಬರ್ಲಿಕ್ಕೆ ಕಾರಣ ಏನಂದ್ರೆ, ಸೌಂಡ್ ಇಕೋ ಬರ್ತಾ ಇದೆ. ಸೌಂಡ್ ಕ್ಲಿಯರ್ ಇದ್ರಿ? Sound audible? ಹಾ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಸರ್. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾವು ಲೈವ್ ಬರ್ಲಿಕ್ಕೆ ಕಾರಣ ಏನಂದ್ರೆ, ಸೊ ಸಾಕಷ್ಟು ಆಕಾಂಕ್ಷಿಗಳನ್ನ, ಸಾರಿ, ಸಾಕಷ್ಟು ಅಧಿಕಾರಿಗಳನ್ನ ನಿನ್ನೆ ಮೀಟ್ ಆದ್ವಿ ನಾವು. ಒಂದಿಷ್ಟು ನಮ್ಗೆ ಕ್ಲಾರಿಫೈ ಸಿಕ್ಕಿದೆ ಬಹಳಷ್ಟು ಇಲಾಖೆಗಳಲ್ಲಿ. ಸೊ ನೇಮಕಾತಿ ಆಗುದಂತೂ 100% ಸತ್ಯ. ಆದ್ರೆ ನೇಮಕಾತಿ ಆಗ್ಬೇಕಾದ್ರೆ ಒಂದಿಷ್ಟು ಲೂಪ್ ಹೋಲ್ಸ್ ಗಳನ್ನ ಇಟ್ಕೊಂಡು ಏನಪ್ಪಾ ಅಂದ್ರೆ ಸರ್ಕಾರ ನೇಮಕಾತಿ ಮಾಡ್ತಕ್ಕಂಥದ್ದು. ಅದಕ್ಕ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಈ ಮೂಲಕ ಕರ್ನಾಟಕ ರಾಜ್ಯದ ಎಲ್ಲಾ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಕರೆಯನ್ನ ಕೊಡ್ತಾ ಇದ್ದೀನಿ. ಏನಾಗ್ತಿದೆ ಅಂದ್ರೆ, ಈಗ ಏನು ಈ ಒಂದು ಗ್ಯಾರಂಟಿಗಳಿಂದ ಸಾಕಷ್ಟು ಸಮಸ್ಯೆ ಆಗಿದೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಗ್ಯಾರಂಟಿಗಳಿಂದ ಸಮಸ್ಯೆ ಆಗಿದೆ ಅಂದ್ರೆ ಶಿಕ್ಷಕರ ನೇಮಕಾತಿಯನ್ನ ತುಂಬುವಲ್ಲಿ ಏನಪ್ಪಾ ಅಂದ್ರೆ ಸರ್ಕಾರ ಎಡುತ್ತಾ ಇದೆ. ಇದಕ್ಕೆ ಏನಾದ್ರೂ ಒಂದು ಸೊಲ್ಯೂಷನ್ ಏನು ಅಂತೇಳಿ ವಿಚಾರ ಮಾಡಿದಾಗ ನಾವು ಮುಖ್ಯಮಂತ್ರಿಯವರ ಕಾರ್ಯದರ್ಶಿ, ಮುಖ್ಯ ಕಾರ್ಯದರ್ಶಿ CS ಅವ್ರನ್ನ ಭೇಟಿ ಆಗ್ಬೇಕು ಅಂತೇಳಿ. ಸೊ ನಮ್ದು ಏನಾಗ್ತಿದೆ ಅಂದ್ರೆ, ಬರೇ ಸುಮ್ನೆ ನಾವು ಹೋರಾಟ ಕರೆ ಕೊಡೋದು, ತಾವೇನಪ್ಪಾ ಅಂದ್ರೆ ಅಲ್ಲೇ ಕೂತ್ಕೊಂಡು ಮೆಸೇಜ್ ಮಾಡೋದು, ಅದನ್ನ ಮಾಡ್ಸ್ರಿ ಇದನ್ನ ಮಾಡ್ಸ್ರಿ ಅನ್ನೋದು ಬರೀ ಇದೇ ಕರ್ಮ ಆಗಿಬಿಟ್ಟಿದೆ. ಸೊ ದಯವಿಟ್ಟು ನೇಮಕಾತಿ ಆಗ್ಬೇಕು ಅಂತಂದ್ರೆ ನಾವು ಏನು ಒಂದು ಯಾವಾಗ ನಿಮ್ಗೆ ಕಂಟಿನ್ಯೂಸ್ ಏನ್ ಕರೆಯೋದಿಲ್ಲ ನಾವು. ಸೊ ಯಾವಾಗ ಒಂದ್ ಟೈಮ್ ಏನಪ್ಪಾ ಅಂದ್ರ ಕರಿತಿರ್ತೀವಿ. ಅದಕ್ಕೆಲ್ಲ ತಾವು ಸಪೋರ್ಟ್ ಮಾಡಿದ್ರೆ ಈ ಒಂದು ನೇಮಕಾತಿ ಆಗ್ತದ. ಸೊ ಇದನ್ನೆಲ್ಲ ಏನಪ್ಪಾ ಅಂದ್ರೆ ನೀವು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಪದೇ ಪದೇ ಹೇಳೋದು, ಎಷ್ಟು ಆಕಾಂಕ್ಷಿಗಳು ಅಲ್ಲೇ ಕೂತ್ಕೊಂಡು ಮೆಸೇಜ್ ಮಾಡ್ತಾ ಇರ್ತೀರಿ, ಕಮೆಂಟ್ ಮಾಡ್ತಾ ಇರ್ತೀರಿ, ಯಾರು ಏನಪ್ಪಾ ಅಂದ್ರೆ ಸಪೋರ್ಟ್ ಮಾಡೋದೇ ಇಲ್ಲ. ಸುಮ್ನೆ ಸರ್ ಹಂಗ್ ಮಾಡ್ತೀರಿ, ಹಂಗ್ ಮಾಡ್ಸ್ರಿ, ಹಿಂಗ್ ಮಾಡ್ಸ್ರಿ ಅನ್ನಕ್ ಕುಂದ್ಬೇಡ್ರಿ. ನಾವೊಂದು ನಿಮ್ಗೆ ಒಂದು ಮಾಹಿತಿಯನ್ನ ಮನವರಿಕೆ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಾಲಿನಿ ರಜನೀಶ್ ಅವ್ರನ್ನ ನಾವು ಭೇಟಿಯಾಗಿ ಮುಂಬರ್ತಕ್ಕಂಥ ಒಂದು ಬಜೆಟ್ ಅಧಿವೇಶನದಲ್ಲಿ ಬಜೆಟ್ ಏನಿದೆ ಅಲ್ಲ, ಸೊ ಅಲ್ಲಿ ಸರಿಸುಮಾರು ಕನಿಷ್ಠ ಅಂದ್ರೆ ಒಂದು 20,000 ಶಿಕ್ಷಕರನ್ನ ನೇಮಕಾತಿ ಮಾಡಬೇಕು. ಈಗ HK ಭಾಗದಲ್ಲಿ ಒಂದು 5,000 ಚಿಲ್ಲರೆ ಏನಪ್ಪಾ ಅಂತಂದ್ರೆ ಅದು ಆಲ್ರೆಡಿ ಫಿಕ್ಸ್ ಆಗಿದೆ. ಅದನ್ನ ಹೊರತುಪಡಿಸಿ ಅದೇನಾಗುತ್ತೆ, ಈ ಸದ್ಯ ಕಾಲ್ಫರ್ಮ್ ಆಗತ್ತೆ, ಅದು ಅದೇನು ಸಮಸ್ಯೆ ಇಲ್ಲ. ಒಂದ್ 2ರಿಂದ 3 ತಿಂಗಳಲ್ಲಿ ಅದು ನೇಮಕಾತಿ ಸ್ಟಾರ್ಟ್ ಆಗಿಬಿಡ್ತದ ಈ ರಿಸರ್ವೇಶನ್ ಮುಗಿದ ತಕ್ಷಣ. ಬಟ್ ಇಲ್ಲಿ ನಾನ್ HK ಭಾಗಕ್ಕೂ ಸಮಗ್ರ ಕರ್ನಾಟಕ ಭಾಗಕ್ಕೂ ಕಾಲ್ಫರ್ಮ್ ಆಗಬೇಕು ಮತ್ತು ನಾನ್ HK ಭಾಗಕ್ಕೂ ಕಾಲ್ಫರ್ಮ್ ಆಗ್ಬೇಕು ಅಂತೇಳಿ ಒಂದು 20,000 ಕನಿಷ್ಠ ಅಂದ್ರೆ ಒಂದು 20,000 ನೇಮಕಾತಿ ಮಾಡ್ಬೇಕು ಅಂತೇಳಿ CS madam ನವರು ಭೇಟಿ ಆಗ್ಬೇಕು. ಸ್ನೇಹಿತರೆ, ಬಹಳಷ್ಟು ಶಿಕ್ಷಕ ಆಕಾಂಕ್ಷಿಗಳು ಮಹಿಳೆಯರಿದ್ರಿ, ಬಹಳಷ್ಟು ಕಷ್ಟಗಳಿದೆ, ನೀವು ಅರ್ಥ ಮಾಡ್ಕೊಳ್ಳಿ. ಇದೊಂದು ಕೊನೆಯ ಚಾನ್ಸ್ ಇದೆ ನಿಮ್ಗೆ ಟೀಚರ್ ಆಗ್ಲಿಕ್ಕೆ, ಒಂದು ಒಳ್ಳೆಯ ಅವಕಾಶ ಇದೆ, ಇದನ್ನ ಮಿಸ್ ಮಾಡ್ಕೋಬೇಡಿ. ಏನಂದ್ರೆ ನಾನು ಹೇಳ್ತೀನಿ ಇವಾಗ ಇದೇ ಒಂದು ಒಂದು ಈ ತಿಂಗಳಲ್ಲಿ ಒಂದು 15 ಅಥವಾ ಒಟ್ಟು ಒಂದು 15-20 ಡೇಟ್ ಒಳಗಡೆ ಸೊ ಒಂದು ಎಲ್ಲರೂ ಸೇರಿಸಿ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಮಹಿಳೆಯರಿದ್ರಿಲ್ಲ ಎಲ್ಲರೂ ಏನಪ್ಪಾ ಅಂದ್ರೆ ಬೆಂಗಳೂರಲ್ಲಿ ಬಂದು CS ಮೇಡಮ್ಗೆ ಮನವಿ ಕೊಡಬೇಕು. ಸೊ ನೇಮಕಾತಿ ಮಾಡ್ರಿ ಮೇಡಮ್ ಅಂತೇಳಿ, ಏಜ್ ಬಾರ್ ಆಗ್ತಿದೆ, ನೇಮಕಾತಿ ಮಾಡ್ರಿ. ಮತ್ತೆ ಕನಿಷ್ಠ ಒಂದು ಈ ಒಂದು ಬಜೆಟ್ ಅಲ್ಲಿ ಯಾಕೆ ಈಗ ಭೇಟಿ ಆಗ್ಬೇಕಂದ್ರೆ ಇನ್ನು ಮುಂದಿರ್ತಕ್ಕಂಥ ದಿನಗಳಲ್ಲಿ ಏನ್ ಬಜೆಟ್ ಆಗ್ತದಲ್ಲ ಫೆಬ್ರವರಿ ಒಳಗ, ಸೊ ಇವಾಗಿಂದ್ರ ಅದು ಬಜೆಟ್ ಒಂದು ಪೂರ್ವ ಸಿದ್ಧತೆ ಆರಂಭ ಆಗ್ತದ ಇನ್ನೇನು ಕೆಲವೇ ಒಂದು ದಿನಗಳಲ್ಲಿ. ಅದಕ್ಕೆ ಅವ್ರನ್ನ ಭೇಟಿ ಮಾಡಿ ಒಂದು 20,000 ಶಿಕ್ಷಕರನ್ನ ನೇಮಕಾತಿ ಮಾಡ್ರಿ ಅಂತೇಳಿ ಅವ್ರಿಗೆಲ್ಲ ನೀವು ಏನಾದ್ರು ಮನವಿ ಮಾಡ್ಕೊಂಡ್ರೆ ಆದ್ರೆ ಖಂಡಿತ ನೇಮಕಾತಿ ಆಗುತ್ತೆ. ಇದು 100ಕ್ಕೆ 100% ಸತ್ಯ. ಸಾಕಷ್ಟು ಏನಪ್ಪಾ ಅಂದ್ರೆ ಮಹಿಳೆಯರಿದ್ರಿ, ಮನೆ ಒಳಗ ಮಕ್ಳು ಇದಾವ, ಅವನ್ನೆಲ್ಲ ಕರ್ಕೊಂಡ್ ಬನ್ನಿ, ಕೈ ಒಳಗ ಮಗು ಇರ್ಲಿ, ಯಾಕಂದ್ರೆ ಒಂದ್ ಸ್ವಲ್ಪ ಅರ್ಥ ಆಗ್ಲಿ ಸರ್ಕಾರಕ್ಕ. ನಾವೇನಾದ್ರೂ ಈ ಒಂದು ಚಾನ್ಸ್ ಅನ್ನ ಮಿಸ್ ಮಾಡ್ಕೊಂಡ್ರೆ ನೀವು ಯಾವತ್ತೂ ಟೀಚರ್ ಆಗೋಕ್ ಸಾಧ್ಯನೇ ಇಲ್ಲ. ಅಲ್ಲಿ ವಾಸ್ತವಿಕ ಸ್ಥಿತಿಯನ್ನು ಹೇಳ್ತಾ ಇದ್ದೀನಿ ನಾನು, ಅಲ್ಲಿರ್ತಕ್ಕಂಥ ವಾಸ್ತವಿಕ ಸ್ಥಿತಿಯನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ರಿ. ವಿಶೇಷವಾಗಿ ಮಹಿಳೆಯರು ಮೇಡಮ್ ಇರೋದ್ರಿಂದ ನೀವೇನ್ ಪಾತ್ರ ಮಹಿಳೆಯರು ಮನವಿ ಮಾಡ್ಕೊಂಡ್ರೆ ಖಂಡಿತ ಈ ಒಂದು ಪ್ರೊಸೆಸ್ 100% ಒಂದು 20,000 ಶಿಕ್ಷಕರು ನೇಮಕಾತಿ 100ಕ್ಕೆ 100% ಆಗತ್ತೆ. ಇಲ್ಲ ಸರ್ ನೀವು ಮಾಡ್ರಿ ಅವರ ಮಾಡ್ರಿ ಅಂದ್ರೆ ದಯವಿಟ್ಟು ಏನೂ ಆಗುದಿಲ್ಲ, ಸುಮ್ನೆ ನಾವು ಬಂದು ಬರೋದು ನೀವು ನೋಡೋದು ಇದಾಗತ್ತೆ. ಈ ಒಂದು ತಿಂಗಳಲ್ಲಿ ನಾವು ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ಮಹಿಳೆಯರು ನಿಮ್ಗೆ ಎಂತ ಸಿಚುವೇಶನ್ ಇದ್ರು ನೀವೇನಾದ್ರೂ ಬಂದ್ರೆ ಅಂದ್ರೆ ನೀವು 100% 200% ಶಿಕ್ಷಕರಾಗ್ತೀರಿ. ಅದನ್ನ ಎಲ್ಲಾ ಮಹಿಳೆಯರು ಅರ್ಥ ಮಾಡ್ಕೊಳ್ಳಿ. ನೀವೇನು ಮಹಿಳಾ ಒಂದು ಟೀಚರ್ ಆಸ್ಪಿರೆಂಟ್ ಇರ್ತಿರಲ್ಲ, ಸೊ ನಾವೆಲ್ಲ ನಿಮ್ಗೆ ಬ್ಯಾಕಪ್ ಇರ್ತೀವಿ. ಯಾಕಂದ್ರೆ ಇಲ್ಲಿ ಏನಾಗ್ತಿದೆ ಅಂದ್ರೆ ಗ್ಯಾರಂಟಿಯಿಂದ ಅಮೌಂಟ್ ಇಲ್ಲ. ಸೊ ಮೇಡಮ್ ಅವರು ಸ್ಪಷ್ಟವಾಗಿ ನಿನ್ನೆ ಹೇಳಿದ್ದಾರೆ, ಸರಿಸುಮಾರು ಒಂದು ನಮ್ಗೆ ಟೈಮ್ ತಗೊಂಡು ಮೇಡಮ್ ಅವ್ರನ್ನ ಭೇಟಿ ಆದೀವಿ. ಮೇಡಮ್ ಏನಪ್ಪಾ ನಮಗೂ ಎಲ್ಲ ಗೊತ್ತಿದೆ, ಆದ್ರೆ ಏನ್ ಮಾಡೋದು, ಏನಿಲ್ಲ, ಅಮೌಂಟ್ ಇಲ್ಲ. ಸೊ ಏನಾಗತ್ತೆ ಅಂದ್ರೆ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕೊಡ್ತಾ ಇಲ್ಲ ಅಂತೇಳಿ. ಸೊ ಅದಕ್ಕೆ ಅವ್ರಿಗೆ ನಾವೇನ್ ಮಾಡೋಣ, ಮನವರಿಕೆ ಮಾಡೋಣ, ಹಿಂಗ್ ಸಮಸ್ಯೆ ಇದೆ ಮೇಡಮ್, ದಯವಿಟ್ಟು ಮುಖ್ಯಮಂತ್ರಿಗಳು ಹೇಳಿ ಸೊ ಇದನ್ನ ಒಂದು ಒಂದು ಹಂತಕ್ಕೆ ತೆಗೆದುಕೊಂಡು ಬನ್ನಿ, ಈ ಸಲ ಏನಪ್ಪಾ ಅಂದ್ರೆ ಕಾಲ್ಫರ್ಮ್ ಆಗ್ಬೇಕು ಅಂತೇಳಿ. ಸೊ ಅವ್ರಿಗೆ ಒಂದು ಬಲವಾಗಿರ್ತಕ್ಕಂಥ ಒಂದು ಮನವರಿಕೆಯನ್ನು ನಾವು ಮಾಡ್ತಾ ಹೋಗೋಣ. ಇನ್ನ ಎಕೋ ಸೌಂಡ್ ಎಕೋ ಬರ್ತಾ ಇದೆನಾ? ಒಂದ್ ಸೆಕೆಂಡ್.
ಇನ್ನ ತಾವೆಲ್ಲ ಏನಪ್ಪಾ ಅಂದ್ರೆ ನಿನ್ನೆ ಒಂದು ನಾವು ಏನು ಮನವಿ ಕೊಟ್ಟಿದ್ದಿಲ್ಲ ನಾಗಮೋಹನ್ ದಾಸ್ ಸರ್ ಅವ್ರಿಗೆ. ಸೊ ಮೇಡಮ್ ಅವ್ರು ಹೇಳಿದ್ರು ಒಂದು ತಿಂಗಳಲ್ಲಿ ನಾವು ತರ್ತೀವಿ, ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತಾರೆ ಅಂತೇಳಿ. ಬಟ್ ಅವರು ನಾಗಮೋಹನ್ ದಾಸ್ ಸರ್ ಹೇಳಿದ್ರು, ಸೊ ಇನ್ 2 ತಿಂಗಳಲ್ಲಿ ನಾನು ಸರ್ಕಾರಕ್ಕೆ ವರದಿಯನ್ನ ಕೊಡ್ತೀನಿ ಅಂತೇಳಿ. ಅದು ಏನಪ್ಪಾ ಅಂದ್ರೆ ಪ್ರೊಸೆಸ್ ಬಹಳ ಬೇಗ ಕ್ಲಿಯರ್ ಆಗುತ್ತೆ. ಅದಕ್ಕೆ ಏನಪ್ಪಾ ಅಂದ್ರೆ ನೀವು ಯಾವ್ದೇ ರೀತಿ ವರಿ ಮಾಡ್ಕೋತಕ್ಕಂತ ಅವಶ್ಯಕತೆ ಇಲ್ಲ. ಅದೇನು ಸುಮಾರು ಒಂದು 5-6 ತಿಂಗಳು ಹೋಗುತ್ತೆ ಅಂತೇಳಿ ಬಹಳಷ್ಟು ಜನ ಅಂತ ಇದ್ರಿ. ಅದೇನು ಅಷ್ಟೊಂದೇನು ಹೋಗುದಿಲ್ಲ. ಒಂದ್ 2 ತಿಂಗಳಲ್ಲಿ ವರದಿ ಕೊಡ್ತಂದ್ರ ಸರ್ಕಾರ ಅದನ್ನ ಏನ್ ಮಾಡಿ ಸ್ವಲ್ಪ ಒಂದು ಗೆಜೆಟ್ ಒಳಗೆ ಅದನ್ನ ತಗೊಂಡು ಸೊ ಪರಿಶೀಲನೆ ಮಾಡಿ ಅದೊಂದ್ ತಿಂಗಳ, ಒಂದ್ ಎರಡು, ಇದೊಂದ್ 2 ತಿಂಗಳ, ಅದೊಂದು ತಿಂಗಳ ಅಥವಾ ಒಂದೂವರೆ ತಿಂಗಳಲ್ಲಿ ಮುಗಿಯುತ್ತೆ ಇದೆಲ್ಲ ಪ್ರೊಸೆಸ್. ಒಂದು 3 ತಿಂಗಳ ಒಳಗೆ ಏನಪ್ಪಾ ಅಂದ್ರೆ ಎಲ್ಲ ಪ್ರೊಸೆಸ್ ಮುಗಿಯುತ್ತೆ. ಗೆಜೆಟ್ ಆಗಿ ಅದು ಜಿಯೋಕ್ ಬಂದು DPR ಹೋಗುತ್ತೆ. DPR ಹೋಗಿ ಗೆಜೆಟ್ ಆಗಿ ಮತ್ತೆ ಜಿಯೋ ಬರುತ್ತೆ. ಅಷ್ಟರಲ್ಲಿ ಏನಪ್ಪಾ ಅಂದ್ರೆ ನೇಮಕಾತಿ HK ಬರಕ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಏನಪ್ಪಾ ಅಂದ್ರೆ ಯಾವುದೇ ರೀತಿ ಸಮಸ್ಯೆ ಇಲ್ಲ. ತಮಗೆಲ್ಲ ಏನಪ್ಪಾ ಅಂದ್ರೆ ಇದು ಮನವರಿಕೆ ಆಗಲಿ. ಇನ್ನ ನೆಕ್ಸ್ಟ್ ಏನಿದೆ ಅಂದ್ರೆ ಈ TET ಆಗ್ಬೇಕು ಇನ್ನೊಂದು ಅಂತ ಹೇಳಿ. ಸೊ ಆನ್ಲೈನ್ TET ಆಗುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ 99% ಅವರೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡ್ರೆ ಒಂದು ಆನ್ಲೈನ್ TET ಆಗುತ್ತೆ. ತಾವೆಲ್ಲ ಏನಪ್ಪಾ ಅಂದ್ರೆ ಆನ್ಲೈನ್ TETಗೆ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಮತ್ತೆ TET ಫೆಬ್ರವರಿಯಲ್ಲಿ ಆಗುತ್ತೆ. ಓಕೆ, ಯಾವುದೇ ಸಮಸ್ಯೆ ಇಲ್ಲ. TET ಏನಾಗುತ್ತೆ ಫೆಬ್ರವರಿಯಲ್ಲಿ ಆಗುತ್ತೆ. ಇನ್ನು ನೆಕ್ಸ್ಟ್ ಏನ್ ಸಮಸ್ಯೆ, ಇನ್ನ ಕಮಿಷನರ್ ಅವ್ರಿಗೆ, ಇದು ಕಮಿಷನರ್ ಅವ್ರಿಗೆ ಭೇಟಿಯಾಗಿದ್ದೀವಿ. ಸೊ ಅಲ್ಲಿ ಅವ್ರಿಗೂ ಏನಪ್ಪಾ ಅಂದ್ರೆ ಸಾಕಷ್ಟು ವಿಚಾರಗಳ ಬಗ್ಗೆ ಹೇಳಿದೀವಿ, ನಿನ್ನೆ ಹೇಳಿದೆ ನಾನು. ಆಮೇಲೆ MS building ಹೋಗಿದ್ದೀವಿ. ಅಲ್ಲೂ ಏನಪ್ಪಾ ಅಂದ್ರೆ ಮಹಾಲಕ್ಷ್ಮಿ ಮೇಡಮ್ ಮತ್ತು ಅವರು ಪ್ರಕಾಶ್ ಅವ್ರನ್ನು ಭೇಟಿಯಾಗಿದ್ದೀವಿ. ಅವ್ರಿಗೂ ಏನಪ್ಪಾ ಅಂದ್ರೆ ಇದು ನಮ್ದು ಬ್ಯಾಕಪ್ ಸ್ಕೋರು, ಆಮೇಲೆ C&R ಎಲ್ಲ ಯಾವಾಗ ಬರುತ್ತೆ ಅಂತೆಲ್ಲ ಕೇಳಿದೀವಿ. ಆಲ್ಮೋಸ್ಟ್ C&R ಸಿದ್ಧತೆ ಹಂತದಲ್ಲಿ ಫೈನಲ್ ಏನಪ್ಪಾ ಅಂದ್ರೆ ಬರಬೇಕು. ಇನ್ನ ಜಿಯೋ ಕಳಿಸ್ಬೇಕು ಅಷ್ಟೇ ಬಾಕಿ ಇದೆ. ನೆಕ್ಸ್ಟ್ ಇನ್ನಾದ್ರು ಇದನ್ನ ಇಲ್ಲಿ ನಮ್ದೊಂದು WhatsApp group, ಒಂದು Telegram group ಇದೆ. ಆಸಕ್ತರು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿ ನಾವೇನಪ್ಪಾ ಅಂದ್ರೆ ಅಲ್ಲಿ ಶೇರ್ ಮಾಡ್ತಾ ಇರ್ತೀವಿ. ಇನ್ನು ನೆಕ್ಸ್ಟ್ ಯಾರೋ ಒಬ್ರು ಒಂದು ಮೇಡಮ್ ಅವರು ಒಂದ್ 2-3 ಪ್ರಾಬ್ಲಮ್ ನ ನಾನು ಹೇಳ್ಬಿಡ್ತೀನಿ ನೋಡಿ. ನಿಮ್ಮ ಪ್ರಾಬ್ಲಮ್ ಆಗಿರ್ಬೋದು ಅವು. ಸೊ ಅನ್ನೋದು ಏನಂದ್ರೆ ಮಾರ್ಕ್ಸ್ ಕಾರ್ಡ್ ಅಲ್ಲಿ ಅಂದ್ರೆ ತಂದೆ ಒಂದು ನೇಮ್ ಇದೆ, ಅಂದ್ರೆ ಡಿಗ್ರಿವರೆಗೆ, ಅಪ್ ಟು ಡಿಗ್ರಿವರೆಗೆ ತಂದೆ ನೇಮ್ ಇದೆ. ಆಮೇಲೆ ಏನಾಗಿದೆ ಅದು ಮ್ಯಾರೇಜ್ ಆದ್ಮೇಲೆ ಹಸ್ಬೆಂಡ್ ನೇಮ್ ಬಂದಿದೆ. ಅಂದ್ರೆ ಆಫ್ಟರ್ ಡಿಗ್ರಿ ಆಫ್ಟರ್ ಆದ್ಮೇಲೆ ಹಸ್ಬೆಂಡ್ ನೇಮ್ ಬಂದಿದೆ. ಅಂದ್ರೆ ಏನು B.Ed ಮತ್ತೆ D.Ed ಮಾಡ್ಕೋತಿರಲ್ಲ, ಅಲ್ಲಿ ಹಸ್ಬೆಂಡ್ ನೇಮ್ ಬಂದಿದೆ. ಸೊ ಇದನ್ನ ಏನ್ ಮಾಡ್ಬೇಕು, ನೀವು ಚೇಂಜ್ ಮಾಡ್ಕೋಬೇಕು. ಅಂದ್ರೆ ತಂದೆಯ ನೇಮ್ ಅನ್ನ ಚೇಂಜ್ ಮಾಡ್ಕೋಬೇಕು, ಹಸ್ಬೆಂಡ್ ನೇಮ್ ಬರ್ಬೇಕಲ್ಲಿ. ಸೊ ಕೋಡ್ ಅಂದ್ರೆ ಏನಪ್ಪಾ ಅಂದ್ರೆ ಇದನ್ನ ಚೇಂಜ್ ಮಾಡ್ಕೊಳ್ಳಿ. ನೆಕ್ಸ್ಟ್ D.Ed ಮಾಡಿದವ್ರಿಗೆ ಆರ್ಟ್ಸ್ ಬ್ಯಾಕ್ ಗ್ರೌಂಡ್, ಅಂದ್ರೆ PUC arts background ತಗೊಂಡು D.Ed ಮಾಡಿರ್ತೀರಿ ಅಂತವ್ರು. ಆಮೇಲೆ ಏನಪ್ಪಾ ಅಂದ್ರೆ ಅದು ಮೆಥಡಾಲಜಿ ಸಬ್ಜೆಕ್ಟ್ ಬೇರೆ ಇರ್ತದೆ, ಸೈನ್ಸ್ ಬ್ಯಾಕ್ ಗ್ರೌಂಡ್ ಏನಪ್ಪಾ ಅಂದ್ರೆ D.Ed ಒಳಗೆ ಮಾಡ್ಕೊಂಡಿರ್ತೀರಿ. ಅಲ್ಲಿ ಏನಪ್ಪಾ ಅಂದ್ರೆ ನೀವು ನೇಮಕಾತಿ ಆಗೋದು ಏನಂದ್ರೆ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಇಂದ. ಸೊ ಮತ್ತೆ ಕನ್ನಡ ಮತ್ತು ಸೋಷಿಯಲ್ ಅಂತೇಳಿ ನೀವು ಟೀಚರು ಅಪಾಯಿಂಟ್ಮೆಂಟ್ ನಿಮ್ಮನ್ನ ತೆಗೆದುಕೊಳ್ತಾರೆ. ಓಕೆ ಸರಿ, ಏನಾದ್ರು ಸಮಸ್ಯೆ ಇದೆನಾ? KSP PU recruitment ಇದೆಲ್ಲ ಪ್ರೊಸೆಸ್ ಮುಗಿದ ಮೇಲೆ PU recruitment ಆಗುತ್ತೆ, ಮತ್ತೆ ಏಡೆಡ್ ಸ್ಕೂಲ್ಗೂ ರಿಕ್ರೂಟ್ಮೆಂಟ್ ಆಗುತ್ತೆ. ಯಾವುದೇ ರೀತಿ ಸಮಸ್ಯೆ ಬೇಡ. ಓಕೆ, PSTR ಗೆ 150 ಅಂಕಗಳಲ್ಲಿ, ಅಂದ್ರೆ PSTR paper ಇರೋದು ಓನ್ಲಿ ಒನ್ ಸಿಂಗಲ್ ಪೇಪರ್, ಆದ್ರೆ 150 ಮಾರ್ಕ್ಸ್ಗೆ ಇರುತ್ತೆ.
ನೆಕ್ಸ್ಟು ಏನಾದ್ರು ಸಮಸ್ಯೆ ಮುಗಿಸ್ಬಿಡೋಣ. ಏಕೋ ಓಕೆ ಓಕೆ. ಇನ್ನ ಎನಿ ಡೌಟ್ಸ್? ನೇಮಕಾತಿ ಅಂತೂ 100ಕ್ಕೆ 100% ಆಗುತ್ತೆ. ಎಲ್ಲರೂ ಏನಪ್ಪಾ ಅಂದ್ರೆ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ TET ಅಂತೂ ಪ್ರಕ್ರಿಯೆ ಸತ ಸ್ಟಾರ್ಟ್ ಆಗುತ್ತೆ. HK certificate ಯಾರ್ದಿರ್ಬೇಕು? HK certificate husband or wife ಯಾರು ಬೇಕಾದ್ರೂ ನಡೀತು. ಸರ್ ಪ್ಲೀಸ್ ರಿಪ್ಲೈ ಮೀ. ಏನ್ರಿ ಅಂಜನಿ ಅವರೇ, ಹೇಳ್ರಿ ಹೇಳ್ರಿ, ಪಟ ಪಟ ಹೇಳ್ರಿ, ಬೇಗ ಬೇಗ ಮುಗಿಸೋಣ, ಕೆಲಸ ಇದೆ ತುಂಬಾ. ಸರ್ FDS prevention ಆಗತ್ತೆ ಸರ್. ಕೋರ್ಟ್ ಕೇಸು ಸರ್ ಇದು ನಮ್ಮ ಹತ್ರ ಇಲ್ಲ ಕೋರ್ಟ್ ಕೇಸು. ಬಹಳಷ್ಟು ಜನ ಈಗ ಕೋರ್ಟ್ ಕೇಸ್ ಕೋರ್ಟ್ ಕೇಸ್ ಅಂತ ಇದ್ರಿ. ಸೊ ನೋಡೋಣ, ಪ್ರಯತ್ನ ಮಾಡೋಣ ನಾವು, ಒಂದು ಮಿನಿಸ್ಟ್ರಿಗೆ ಹೇಳಿಸಿ ನೋಡೋಣ. Okay so non HK post PSTR ಮಾಡ್ತಾರೆ ಸರ್. ನೆಕ್ಸ್ಟ್ ಈಗ ನೋಡಿ, ನಿಮ್ಗೆ TET ಅಂತೂ ಕ್ಲಿಯರ್ ಇದೆ ಲೈನು. ಆಮೇಲೆ PSTR GPT HSTR Hyderabad Karnataka ಅದು ಕ್ಲಿಯರ್ ಇದೆ. ನಿಮ್ಗೆ ಓದ್ಕೊಳ್ಳಿಕ್ಕೆ ಒಂದು ಅವಕಾಶ ಇದೆ. ಮತ್ತೆ ನೀವು ಯಾರು ಈಗ ಪ್ರೆಷರ್ ಇದ್ರಿ, ಸೊ TET ಗೆ ತಗೊಳ್ಳಿಕ್ಕೆ ನಾವು ಏನಪ್ಪಾ ಅಂದ್ರೆ ಕ್ಲಾಸ್ ಸ್ಟಾರ್ಟ್ ಮಾಡಿದೀವಿ. ಕೇವಲ 1300 ರುಪೀಸ್ ಅಲ್ಲಿ ನಿಮ್ಗೆ ಎಲ್ಲ ಒಂದು ಪೂರ್ಣವಾಗಿರ್ತಕ್ಕಂಥ ಸಿಲೆಬಸ್ ಮತ್ತೆ ನೋಟ್ಸ್ ಅನ್ನ ಕೊಡ್ತಾ ಇರ್ತೀವಿ. ಎಕ್ಸ್ಪರ್ಟ್ ಟೀಚರ್ ಇದಾರೆ ನಮ್ಮಲ್ಲಿ. ಸೊ ನೀವು ಕ್ಲಾಸ್ ಅನ್ನ ನಮ್ದು ಕೇಳ್ಬೋದು ಅಥವಾ ಬೈ ಮಾಡ್ಕೋಬಹುದು. ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತ ಒಂದು ಆ್ಯಪ್ ಇದೆ. ಇದೇನದ್ರಲ್ಲೇ ಸಿಂಬಲ್ ಇದೆ ಮುಂದೆ, ಈ ಒಂದು ಸಿಂಬಲ್ ಒಂದು ಆ್ಯಪ್ ಇದೆ. ಸೊ ನೀವು ಡೌನ್ಲೋಡ್ ಮಾಡ್ಕೊಂಡು ಕ್ಲಾಸ್ ಅನ್ನ ಅತ್ಯಂತ ಕಡಿಮೆ ಬೆಲೆಯಲ್ಲಿ, ರಾಜ್ಯದಾಗ ಅತ್ಯಂತ ಕಡಿಮೆ ಬೆಲೆಯಲ್ಲಿ ನೀವು ಕ್ಲಾಸ್ ಅನ್ನ ಕೇಳ್ಬೋದು. ಮತ್ತೆ ಪ್ರತಿ ರವಿವಾರ ಟೆಸ್ಟ್ ಸೀರೀಸ್ ಅನ್ನ ನಾವು ಕಂಡಕ್ಟ್ ಮಾಡ್ತಾ ಇರ್ತೀವಿ. ಸೊ ಆ್ಯಪ್ ಅಲ್ಲಿ ನೀವು ಟೆಸ್ಟ್ ಸೀರೀಸ್ ಅನ್ನ ಬೈ ಮಾಡ್ಕೋಬಹುದು. ಅದು ಇದೆ ನೋಡ್ರಿ. Okay, GPSTR English post ಇಲ್ಲ ಸರ್. ನೋಡೋಣ ನೋಡೋಣ, ಓಕೆ ನೋಡೋಣ ಸರ್. ನಿಮ್ಮ ಪ್ರಕಾರ C&R rules ಯಾವಾಗ ಬರ್ಬೋದು ಸರ್? C&R almost final ಆಗಿದೆ. C&R ಈಗ ಯಾಕೆ ಬಿಡುದಿಲ್ಲ ಅಂದ್ರೆ ಅವರು ಈ ನೇಮಕಾತಿ ಪ್ರಕ್ರಿಯೆ ಆರಂಭ ಆದ ನಂತರ C&R ಬಿಡ್ತಾರೆ. ಅದಕ್ಕೆ ಸ್ವಲ್ಪ ತಡೆ ಇರ್ತಾರ. ಸೊ don't worry, ತಲೆ ಕೆಡಿಸ್ಕೋಬೇಡಿ, C&R ಬರುತ್ತೆ. ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಮಾಡ್ತಾರೆ ಸರ್. ಫೆಬ್ರವರಿ ಎಂಡಿಗೆ ಅಥವಾ ಫೆಬ್ರವರಿ ತಿಂಗಳಲ್ಲಿ ಆಲ್ಮೋಸ್ಟ್ ಫೈನಲ್ ಮಾಡ್ತಾರೆ. ನಿನ್ನೆ ಅವ್ರು ಏನ್ ಮಾಡ್ಯಾರ ಅಂದ್ರೆ, ನಿನ್ನೆ ಫೈಲ್ ಅನ್ನ ಕಳಿಸಿದಾರೆ, ಅವ್ರು ಪುಟಪ್ ಮಾಡಿದಾರೆ. ಅಂದ್ರೆ ಸರ್ಕಾರಕ್ಕೆ ಫೈಲ್ CS put up ಮಾಡಿದಾರೆ. ಇನ್ನು ಅಲ್ಲಿಂದ ಏನಪ್ಪಾ ಅಂದ್ರೆ ಅಪ್ರೂವಲ್ ಆಗಿ ಬಂದ್ರೆ ಪ್ರಕ್ರಿಯೆ ಸ್ಟಾರ್ಟ್ ಆಗ್ತದ. ಆದ್ರೆ ಒಂದಿಷ್ಟು ಕ್ವಶನ್ ಪೇಪರ್ ಆನ್ಲೈನ್ ಇರೋದ್ರಿಂದ ಏನ್ ಮಾಡಕ್ಕಾಗೋದಿಲ್ಲ. ಇವಾಗ ಅವ್ರಿಗೆ ಭಯ ಏನಂದ್ರೆ, ರಿತೇಶ್ ಕುಮಾರ್ ಸರ್ಗೆ ಭಯ ಏನಂದ್ರೆ ಕ್ವಶನ್ ಪೇಪರ್ ಲೀಕ್ ಆಗ್ತದ ಅನ್ನುವಂತ ಒಂದು ಭಯದಿಂದ ಅವ್ರು ಏನಪ್ಪಾ ಅಂದ್ರೆ ಆನ್ಲೈನ್ ಮಾಡ್ತಾ ಇದ್ರ. ಒಂದ್ ರೀತಿ ನೋಡ್ರೆ ಚೆನ್ನಾಗಿರುತ್ತೆ, ಬಟ್ ಒಂದ್ ರೀತಿ ನೋಡ್ರೆ ಬಹಳ ಇದು ನಮ್ಗೆ ಕಷ್ಟ ಆಗತ್ತೆ. ಯಾಕಂದ್ರೆ ಅರಗಿಸ್ಕೊಳ್ಳೋದು, ಯಾಕಂದ್ರೆ ಬಹಳಷ್ಟು ಜನಕ್ಕೆ ನಮ್ಗೆ ಕರ್ಸರ್ ಹಿಡಿಯಕ ಬರೋದಿಲ್ಲ. ಲ್ಯಾಪ್ಟಾಪ್ ಅಂತೂ ನಾವು ನೋಡಿರಂಗಿಲ್ಲ ಬಹಳಷ್ಟು ಜನ. ಅದಕ್ಕ ನಮ್ಮ ಅಂದ್ರೆ ನಾವು ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಅಂದ್ರೆ B.Ed D.Ed ಮಾಡ್ಕೊಂಡು ಟೀಚರ್ ಮಾಡ್ಕೊಂಡವ್ರು. ಸೊ ಅಂತ ಒಂದು ಸಮಸ್ಯೆ ಇರೋದ್ರಿಂದ ಸೊ ಇದು ಕಷ್ಟ ಆಗತ್ತೆ. ಆದ್ರೂ ಏನಪ್ಪಾ ಅಂದ್ರೆ ನೀವು ಅದಕ್ಕೆ ಅಡಾಪ್ಟ್ ಆಗ್ಲೇಬೇಕು. ಯಾಕಂದ್ರೆ ನೇಮಕಾತಿ ಪಾರದರ್ಶಕವಾಗಿ TET ಪರೀಕ್ಷೆ ಪಾರದರ್ಶಕವಾಗಿ ನಡಿಬೇಕಂದ್ರೆ ಸೊ ಇದಕ್ಕೆ ನಾವು ಅಡಾಪ್ಟ್ ಆಗ್ಲೇಬೇಕು. ಯಾಕಂದ್ರೆ ಬಹಳಷ್ಟು ಇದನ್ನ ಮಾಡಿ ಅಂದ್ರೆ ರಾಜ್ಯದಲ್ಲಿ ಇದು ಇಡೀ ದೇಶದಲ್ಲಿ ಎರಡೇ ಎರಡು ರಾಜ್ಯದಲ್ಲಿ ಈ ಒಂದು ಸಿಸ್ಟಮ್ ಇದೆ, ಆನ್ಲೈನ್ ಸಿಸ್ಟಮ್ ಇದೆ TET. ಒಂದು ಆಂಧ್ರ ಪ್ರದೇಶ, ಇನ್ನೊಂದು ತೆಲಂಗಾಣ ಅಂತೇಳಿ ಎರಡೇ ಸ್ಟೇಟ್ ಇದೆ. ಆಲ್ರೆಡಿ ಮೇಡಮ್ ಅವರು, ಮಧುಮತಿ ಮೇಡಮ್ ಅವರು ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಯಾವ ರೀತಿ ಮಾಡ್ತಾರಲ್ಲ ಅದನ್ನೆಲ್ಲ ಅಲ್ಲಿ ಡೈರೆಕ್ಟರ್ ಕೂಡ ಎಲ್ಲ ಚರ್ಚೆ ಮಾಡಿ ಪಾಯಿಂಟ್ ಅನ್ನ ನಾವ್ ಏನ್ ಮಾಡ್ಕೊಂಡ್ವಿ, ಹೆಂಗ್ ನಡೆಸ್ಬೇಕು ಅನ್ನೋದು ಎಲ್ಲ ಪೂರ್ಣ ಡೀಟೇಲ್ ಆಗಿ ನಮ್ಗೆ ಮಾಹಿತಿ ಕೊಟ್ಟಾರ. ಎಲ್ಲಾನು ಕೊಡಕ್ ಆಗೋದಿಲ್ಲ ನಿಮ್ಗೆ. ಸೊ ಏನ್ ಹೇಳ್ಬೇಕಲ್ಲ ಅದನ್ನಷ್ಟು ಮಾಡ್ತಾ ಹೇಳ್ತಿರ್ತೀವಿ. ಸಾಕಷ್ಟು ವಿಚಾರಗಳು ನಾವು ನಿನ್ನೆ ಸರಿಸುಮಾರು ಟೈಮ್ ಅನ್ನ ಅಲ್ಲಿ ಏನಪ್ಪಾ ಅಂದ್ರೆ ಸ್ಪೆಂಡ್ ಮಾಡಿದ್ದೀವಿ, ವಿಚಾರಗಳಿದಾವ ಸಾಕಷ್ಟು. ಸೊ ಇವಾಗ ನಿಮ್ಗೆ ಏನ್ ಓದ್ಬೇಕು, ಏನ್ ಮಾಡ್ಬೇಕು, ಯಾವಾಗ ಕಾಲ್ಫಾರ್ಮ್ ಆಕೈತಿ ಅಷ್ಟು ಮಾಹಿತಿ ಸಿಕ್ಕರೆ ಸಾಕು, ಹೌದಲ್ಲ? ಸೊ ನಿಮ್ಗೆ ಓದ್ಲಿಕ್ಕೆ, ಸ್ಟಡಿ ಮಾಡ್ಲಿಕ್ಕೆ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಒಂದು ನಿಮ್ಗೆ ಏನಪ್ಪಾ ಅಂದ್ರೆ ಒಳ್ಳೆ ಪ್ಲಾಟ್ಫಾರ್ಮ್ ಇದೆ. ಯಾರು ನಿಮ್ಗೆ ಕಷ್ಟ ಇದೆಯಲ್ಲ ಅಂತವ್ರು ಏನಪ್ಪಾ ಅಂದ್ರೆ ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿಗೆ ಬರ್ಬೋದು. ಯಾಕಂದ್ರೆ ನಾವು ಅತ್ಯಂತ ಕಡಿಮೆ ಫೀಸಲ್ಲಿ ಇಟ್ಟಿದ್ವಿ, ಟೆಸ್ಟ್ ಸೀರೀಸ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಇನ್ನು TET ಏನಾಗುತ್ತೆ ಅಂದ್ರೆ ಫೆಬ್ರವರಿಯಲ್ಲಿ TET ಆಗುತ್ತೆ, ಯಾವ್ದೇ ರೀತಿ ಡೌಟ್ ಬೇಡ, ಆನ್ಲೈನ್ ಆಗುತ್ತೆ. ಸೊ ನಿಮ್ಗೆ ಕಷ್ಟ ಆಗುತ್ತೆ, ಒಂದು ಸೂರು ಏನಪ್ಪಾ ಅಂದ್ರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ, ಮುಗಿಸೋಣ. ಓಕೆ ಸರ್, ಆನ್ಲೈನ್ ಮಾಡಿದ್ರು ಅದು ಏನೋ ನೌಕರಿ ಅಲ್ಲ ಬಿಡ್ರಿ ಸರ್, ಫಸ್ಟ್ ರಿಕ್ರೂಟ್ಮೆಂಟ್ಗೆ ಮಾಡಬೇಕು. ಅದು ನೌಕರಿ ಅಲ್ಲ ಅಪ್ಪಿ, ಅದು ಏನಾಗುತ್ತೆ ಅಂದ್ರೆ, ಯಾರು ಹನುಮಂತಪ್ಪ ಅವರೇ, ಅದು ನೌಕರಿ ಅಲ್ಲ, ಅದು ಎಕ್ಸಾಮ್, ಅದನ್ನ ಮಾರ್ಕ್ಸ್ ಅನ್ನ ಕನ್ಸಿಡರ್ ಮಾಡ್ತಾರೆ CET ಒಳಗೆ. ನಿಮ್ಗೆ ಗೊತ್ತಿಲ್ಲ ಅದು ಅದ್ರ ಮಹತ್ವ ಎಷ್ಟೈತೆ ಅನ್ನೋದು. ಸುಮ್ಮನೆ ಕಮೆಂಟ್ ಹಾಕ್ಬೇಡಿ, ಯಾಕಂದ್ರೆ ಏನ್ ಗೊತ್ತಿಲ್ಲ ಅದನ್ನ ಕಮೆಂಟ್ ಹಾಕ್ಬಾರ್ದು. ಅದು ಕನ್ಸಿಡರ್ ಆಗಲ್ವಾ TET? ಏನಾರ ಕಮೆಂಟ್ ಹಾಕ್ತಾರಲ್ಲ ಒಟ್ಟು. 2500 HSTR ಕಾಲ್ ನೋಟಿಫಿಕೇಶನ್ ಬಗ್ಗೆ ಮಾಹಿತಿ ನೀಡಿ ಸರ್. ಇದು ಆಗತ್ತೆ ಮೇಡಮ್, ಜನ ಮೇಡಮ್ ಅವ್ರೆ, ಆಗತ್ತೆ ಆಗತ್ತೆ. CET ಕೂಡ ಆನ್ಲೈನ್ ಮಾಡ್ತಾರೆ, ಅದು ಗೊತ್ತಿಲ್ಲ ಮೇಡಮ್. ಸ್ನೇಹ ಪ್ರಭಾಕರ್ ಅವರೇ ಮೇಡಮ್, ಇದು CET ಏನ್ ಮಾಡ್ತಾರೆ ಗೊತ್ತಿಲ್ಲ, ಇದನ್ನಂತೂ ಏನಪ್ಪಾ ಅಂದ್ರೆ ಫೈನಲ್ ಮಾಡ್ಕೊಂಡಾರ ಅವ್ರು. ಏನ್ ಮಾಡಕ್ ಆಗೋದಿಲ್ಲ ಈಗ. ಓಕೆ, CET exam ಯಾವ ರೀತಿ ಇರಕ್ಕಾಗತ್ತೆ sir? Thank you, thank you. Okay okay, ಸರಿ ಸರಿ, ಓಕೆ. ಏನಾದ್ರು ಸಮಸ್ಯೆ ಇದ್ರೆ ಹೇಳಿ, ಬೇಗ ಬೇಗ ರಿಪ್ಲೈ ಮಾಡ್ತೀನಿ ನಾನು ಬೇಗ. ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಪೂರ್ಣ ಎಲ್ಲಾ ಪ್ರಮಾಣದಲ್ಲಿ ಮಾಹಿತಿಯನ್ನ ನಿಮ್ಗೆ ಹೇಳಕ್ ಆಗೋದಿಲ್ಲ, ಬಹಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದೀವಿ. ಅದಕ್ಕೆ ಒಂದು ಹೋರಾಟವನ್ನ ನಾವು ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಮಹಿಳೆಯರು ಜಾಸ್ತಿ ಏನಾದ್ರು ನೀವು ಒಂದೇ ದಿನ ಬೆಂಗಳೂರಿಗೆ ಬಂದ್ರೆ ಇದು ಖಂಡಿತ ಸಾಧ್ಯ. ಇಲ್ಲ ಅಂದ್ರೆ ನಾನ್ ನಿಮ್ಗೆ ಎಷ್ಟು ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ 100ಕ್ಕೆ 100% ಹೇಳ್ತೀನಿ, ಕಾಲ್ಫರ್ಮ್ ಅಂತೂ ಆಗೋದೇ ಇಲ್ಲ. ನಾನ್ HK ಭಾಗಕ್ಕಂತೂ ಕಾಲ್ಫರ್ಮ್ ಆಗೋದೇ ಇಲ್ಲ. HK ಭಾಗಕ್ಕಂತೂ ಅದು ಆಗಿದೆ. ಅವ್ರೇನಪ್ಪಾ ಅಂದ್ರೆ ಬಾರಿ ಈಗ ಅವ್ರಿಗೆ ಚೆನ್ನಾಗಿ ಒಂದು ಒಳ್ಳೆ ಒಳ್ಳೆ ಅವಕಾಶ ಇದೆ. ನಾನ್ HK ಭಾಗದವ್ರಿಗೆ ಹೇಳ್ತಾ ಇದ್ದೀನಿ, ವಿಶೇಷವಾಗಿ ನಿಮಗೆ ಮುಂದಿನ ಒಂದು ರಿಕ್ರೂಟ್ಮೆಂಟ್ ಆಗಬೇಕು, ಇದೇ ವರ್ಷ ಕಾಲ್ಫರ್ಮ್ ಆಗ್ಬೇಕಂದ್ರೆ ನೀವೇನು ಕೂತಿರಲ್ಲ, ನೀವು ಮಕ್ಕಳಿರ್ಲಿ ಏನೇ ಇರ್ಲಿ ಏನೇ ಇರ್ಲಿ ಅದು ಎನಿವನ್, ನೀವೇನಪ್ಪಾ ಅಂದ್ರೆ ಒಂದಿನ ಬೆಂಗಳೂರಿಗೆ ಬಂದು CS madam ಭೇಟಿಯಾಗಿ ಒಂದು ಮನವಿಯನ್ನ ಕೊಟ್ಟರು ಮಾತ್ರ ಇದು ಕಾಲ್ಫರ್ಮ್ ಆಗುತ್ತೆ. ಇಲ್ಲ ಅಂದ್ರೆ ನೆನಪಿಟ್ಕೊಂಡ್ಬಿಡ್ರಿ, ಬರ್ಕೊಂಡ್ಬಿಡ್ರಿ ಇವಾಗನ, ಇವಾಗ ಸರ್ ನಿಮ್ಗೆ ಹೇಳಿದಾರೆ ಅಂತೇಳಿ. ಬೇಕಾದ್ರೆ ನಿಮ್ಗೆ 100ಕ್ಕೆ 100% ಹೇಳ್ತೀನಿ, ಕಾಲ್ಫರ್ಮ್ ಅಂತೂ ಒಟ್ಟ ಆಗೋದಿಲ್ಲ. ಇದನ್ನೆಲ್ಲ ಎಲ್ಲ ನೆನ್ಪಿಟ್ಕೊಂಡ್ಬಿಡ್ರಿ. ಯಾಕಂದ್ರೆ ನಾನು ಬಹಳ ಇದ್ರ ಬಗ್ಗೆ ಸ್ಟಡಿ ಮಾಡ್ಕೇಸಿ ನಿಮ್ಗೆ ಬರೇ ನಾವು ಪದೇ ಪದೇ ಹೋರಾಟ ಕರೆ ಕೊಡುದು, ತಾವೆಲ್ಲ ಏನಪ್ಪಾ ಅಂದ್ರೆ ಬರೋಂಗಿಲ್ಲ. ಸುಮಾರು ಏನಪ್ಪಾ ಅಂದ್ರೆ ನಮ್ಗೆ ಸಮಸ್ಯೆ ಆಗಿದೆ.
ಓಕೆ, ಅದಕ್ಕೆ ನಾವು ಹೇಳ್ತಾ ಇರೋದು ಮತ್ತೊಂದ್ಸಲ ಹೇಳ್ತಾ ಇರ್ತೀನಿ. ಈ ಒಂದು ನಾವೇನು ಮೇಡಮ್ ಅವ್ರನ್ನ ಭೇಟಿ ಆಗ್ಬೇಕಲ್ಲ, ಮೇಡಮ್ ಅವ್ರನ್ನ ಭೇಟಿ ಆಗ್ಬೇಕಲ್ಲ, ಅದಕ್ಕಾಗಿ ನಿಮಗ ಒಂದ್ಸಲ ನಾವು ಡೇಟ್ ಅನ್ನು ಕೊಡ್ತೀವಿ. ಇದ ಒಂದು 15 ಡೇಟ್ ಒಳಗ ಒಂದ್ಸಲ ಬನ್ನಿ ಬೆಂಗಳೂರಿಗೆ ಬಂದು ನಿಮ್ಗೆ ಏನೇ ಸಮಸ್ಯೆ ಇದ್ರು ಅಲ್ಲಿ ಏನಪ್ಪಾ ಅಂದ್ರೆ ಪರಿಹಾರ ಆಗತ್ತೆ 100ಕ್ಕೆ 100%. ಆಗತ್ತೆ ಇಲ್ಲ, ಆಗತ್ತೆ ಇಲ್ಲ ಅಂತ ಅನ್ನಂಗಿಲ್ಲ ಕಾಂತರಾಜ್ ಅವರೇ, ಆಗತ್ತೆ, 100% ಆಗತ್ತೆ. ಆದ್ರೆ ಒಂದಿಷ್ಟು ನಾವು ಸರ್ಕಾರಕ್ಕೆ ಪ್ರೆಷರ್ ಹಾಕ್ಬೇಕು. ಯಾಕಂದ್ರೆ ಗ್ಯಾರಂಟಿ ಇದ್ದ ಸರ್ಕಾರ ಏನಾಗಿದೆ ಒಂದ್ ಸ್ವಲ್ಪ ಡೌನ್ ಆಗಿದೆ, ದಿವಾಳಿನ ಆಗಿದೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಆತರ ಒಂದು ಸಮಸ್ಯೆ ಬಂದಿದೆ. HK certificate ತಂದೆ ಅಥವಾ ಗಂಡ ಇರ್ಬೇಕಾ? ಎರಡು ಇದ್ರೆ ನಡೀತದೆ, don't worry, ಎರಡು ಇದ್ರೂ ಅಪ್ಲೈ ಮಾಡ್ಬೋದು. ನಿಮಗೆ ಲ್ಯಾಪ್ಟಾಪ್ ಬಗ್ಗೆ ಐಡಿಯಾ ಇಲ್ಲ, ಭಯ ಆಗುತ್ತೆ ಸರ್, ಏನು ಮಾಡೋಕ್ಕಾಗಲ್ಲ ಈಗ. ಮತ್ತೆ ಸೋರಿಕೆ, ಕ್ವಶನ್ ಪೇಪರ್ ಸೋರಿಕೆ ಆದ್ರೆ ಏನ್ ಮಾಡೋದು? ಅದಕ್ಕೆ ಅದು ಸಮಸ್ಯೆ ಆಗ್ತಿದೆ ಅವ್ರಿಗೆ. ನೋಡೋಣ ಸರ್, ಈ ವರ್ಷ GPT ಆಗತ್ತೆ ಆಗತ್ತೆ ಆಗತ್ತೆ. ಬ್ಯಾಕಪ್ ಸ್ಕೋರು ಮಾಡ್ತಾರೆ, ಬ್ಯಾಕಪ್ ಸ್ಕೋರ್ ಖಂಡಿತ ಆಗಿತ್ತಲ್ಲ, ಅದನ್ನ ಯಾಕೆ ಕೇಳ್ತೀರಿ? ಎಷ್ಟು ಸಲ ಅಂತೇಳಿ ಹೇಳಿದ್ರಿ ಸರ್? ಬ್ಯಾಕಪ್ ಸ್ಕೋರ್ ಖಂಡಿತ ಹೋಗೈತೆ, ಅದು almost finish it, don't worry, ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ. ನಿಮ್ಗೆ ಅದೊಂದು ಏನಂದ್ರೆ ಬ್ಯಾಕಪ್ ಸ್ಕೋರ್ ಹಿಂಗ್ ಹಿಂಗ್ ಹೆಂಗ್ ಹೋಯ್ತು ಅಂತೇಳಿ ನಿಮ್ಗೊಂದು ಇದಿದೆ, ಒಂದು ನಿಮ್ಗೆ ಒಂದು ಆಶ್ಚರ್ಯ ಆಗ್ತಿದೆ, ಬ್ಯಾಕಪ್ ಸ್ಕೋರ್ ಹೋಯ್ತಾ ಹೋಯ್ತಾ ಅಂತೇಳಿ. ಅದನ್ನ ನಾವ್ ಏನ್ ಮಾಡ್ಬೇಕಲ್ಲ ಮಾಡೀವಿ, ಎಲ್ಲ ಬಹಳಷ್ಟು ಪ್ರಯತ್ನ ಮಾಡೀವಿ ಸರ್. ಬ್ಯಾಕಪ್ ಸ್ಕೋರ್ ಹೋಗದೇ ಇರುತ್ತಾ? ಹೋಗಿರುತ್ತೆ, ಖಂಡಿತ ಹೋಗುತ್ತೆ. Sir please reply me, HK certificate ಒಂದು ಸರಿ ತಗೊಂಡಿದ್ದೀನಿ ಸರ್, ಅದೇ ಸಾಕಲ್ವಾ? ಒಂದ್ಸಲ HK certificate ತಗೊಂಡ್ರೆ ಸಾಕಲ್ಲ? ಓಕೆ, ಫಿಸಿಕಲ್ ಎಜುಕೇಶನ್ ಟೀಚರ್ ಕಾಲ್ ಆಗುತ್ತೆ, ಆಗತ್ತೆ ಅವ್ರೆ. ಯಾರು ಮನು? ಆಗತ್ತೆ ಆಗತ್ತೆ ಅದು ಸರ್. ಅದು ಒಂದು ಗ್ರೂಪ್ ಮಾಡಿದ್ವಿ, ಫಿಸಿಕಲ್ ಎಜುಕೇಶನ್ ಟೀಚರು ಮತ್ತೆ ಸಂಗೀತ ಶಿಕ್ಷಕರು, ಸೊ ಕ್ರಾಫ್ಟ್ ಟೀಚರು, ಇವರೆಲ್ಲ ಒಂದು ಏನಾಗ್ಬೇಕಂದ್ರೆ ಕನ್ಫರ್ಮ್ ಆಗ್ಬೇಕು. ಸೊ ಅದನ್ನ ಕೊಟ್ಟಿದ್ದೀವಿ ನಿನ್ನೆ. ಮತ್ತೆ ಇನ್ನು ಏಜ್ ಅಂಡ್ ಮೆರಿಟ್, ವಯಸ್ಸು ಮೀರ್ತಾ ಇದೆ, ಮತ್ತೆ ಏಜ್ ಅಂಡ್ ಮೆರಿಟು ಮಾಡ್ಬೇಕಂತ ಹೇಳಿ ಒಂದು ನಮ್ಗೆ ನಿನ್ನೆ ಒಂದು ಅಭಿಪ್ರಾಯ ಬಂತು. ಬಹಳಷ್ಟು ಇದು ಏಜ್ ಅಂಡ್ ಮೆರಿಟು, ಸೊ ಇದು ಮಾಡ್ಬೇಕು ಆಕ್ಚುಲಿ, ಯಾಕಂದ್ರೆ ಬಹಳಷ್ಟು ಜನ ಏಜ್ ಮೀರ್ತಾ ಇದೆ. ಅದಕ್ಕಿಂತ ಏಜ್ ಅಂಡ್ ಮೆರಿಟ್ ಮಾಡ್ತೈತಿ ಇಲ್ಲ ಬಿಡ್ತೈತೋ ಗೊತ್ತಿಲ್ಲ ಸರ್ಕಾರ. ಆದ್ರೆ ಇಲ್ಲಿ ಒಂದಿಷ್ಟು ಜನಕ್ಕೆ ಏಜ್ ಅನ್ನ ರಿಲ್ಯಾಕ್ಷನ್ ಅನ್ನ ಏನಪ್ಪಾ ಅಂದ್ರೆ ಕೊಡಿಸ್ಬೇಕಾಗತ್ತೆ ಖಂಡಿತ ಸರ್ಕಾರದಿಂದ. ಸೊ ಇದನ್ನ ಪ್ರಯತ್ನ ಮಾಡೋಣ ನಾವು, ಯಾವ್ದಾಗತ್ತೆ ಸೊ ಅದನ್ನ ಪ್ರಯತ್ನ ಮಾಡೋಣ. ಓಕೆ ಸರ್, ಇನ್ನೊಂದು TET ಆದ್ರೆ ಒಳ್ಳೇದು ಆಗತ್ತೆ. TET ರೀ, TET ಆಗುತ್ತೆ, don't worry, TET ಆಗುತ್ತೆ. ನಾವೆಲ್ಲ ಇದಕ್ಕೆ TETಗೆನ 2 ತಿಂಗಳ ಓಡಾಡ್ತಾ ಇದೀವಲ್ಲ, TET ಆಗುತ್ತೆ, don't worry. Sir ಇದು ಯಾರು? ಶ್ರೀದೇವಿ. ಶ್ರೀದೇವಿ ನಿಮ್ಗೆ ಹೇಳಿದಿನಲ್ಲ ಸರ್, ನಮ್ದು D.Ed ಆಗಿದೆ, PUC commerce ಬರ್ತಿದೆ ಅಂದ್ರೆ ನಿಮ್ಗೆ ಬರ್ತದೆ ಮೇಡಮ್ ನಿಮ್ಗೆ. ನೋಡೋಣ, ಒಂದ್ ಸ್ವಲ್ಪ ವೇಟ್ ಮಾಡಿ. ನನ್ನ ಹತ್ರ ಒಂದು ನನಗೆ ಒಂದು ಮೆಸೇಜ್ ಮಾಡಿ ನೀವು, ನಿಮ್ಗೆ ಒಂದು ಇದನ್ನ ಕಳಿಸ್ತೀನಿ, ಒಂದು ಲಾಸ್ಟ್ ಟೈಮ್ ಹಿಂದಿಂದ ಒಂದು CNR ಇದೆ, ಅದನ್ನ ಕಳಿಸ್ತೀನಿ, ಮೆಸೇಜ್ ಮಾಡಿ.
ಓಕೆ ಓಕೆ ಸರ್, ನಮಗೆ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ನಿಮ್. ಓಕೆ, ನಾವು ಮಾಡ್ಸೋಣ ಕಾಂತರಾಜ್ ಅವರೇ. ಕಾಂತರಾಜ್ ಅವರೇ, ಈಗ ಏನಂದ್ರೆ ಸರ್ಕಾರದ ಮೇಲೆ ಯಾರಿಗೂ ನಂಬಿಕೆನೇ ಇಲ್ಲ. ಯಾಕಂದ್ರೆ ಸರ್ಕಾರನೇ ದಿವಾಳಿ ಆಗಿಬಿಟ್ಟಿದೆ. ಅದಕ್ಕ ಏನ್ ಮಾಡ್ಬೇಕು, ನಾವು ಹೋರಾಟ ಮಾಡಿ ಏನಾದ್ರು ಮಾಡ್ಬೇಕು. ಆದ್ರೆ ಹೋರಾಟಕ್ಕೆ ಬೆಂಬಲ ಕೊಡೋರೇ ಯಾರಿಲ್ಲ. ಬಹಳಷ್ಟು ಜನ ನೋಡ್ರಿ, ಇಲ್ಲಿ ಬಂದಂತವ್ರು, ಈ ಲೈವ್ ಬಂದಂತವ್ರನ್ನ ಸಿಕ್ಕಾಪಟ್ಟೆ ಜನ ಇದ್ರೆ, ಇವ್ರು ಅಷ್ಟೇ ಬಂದ್ರೆ ಸಾಕು, ಸರ್ಕಾರ ಗಡಗಡ ನಡೀತದ. ಸೊ ತಾವೆಲ್ಲ ಬಹಳ ಒಂದು ಬುದ್ಧಿವಂತರಿದ್ರಿ, ನಮ್ಕಿಂತ ಬುದ್ಧಿವಂತರಿದ್ರಿ. ಆದ್ರೆ ಯಾರು ಸರ್ಕಾರಕ್ಕ ಪ್ರೊಟೆಸ್ಟ್ ಮಾಡ್ಬೇಕು, ಭಯ, ಹೋರಾಟ ಅಂದ್ರೆ ಭಯ ನಿಮ್ಗೆ ಏನು ಇಲ್ಲ ರೀ. ನೀವು ಪ್ರೆಷರ್ ಹಾಕ್ಸ್ಬೇಕು ಅಲ್ಲಿ ಮೇಡಮ್ ಅವ್ರಿಗೆ ನಾವು ಹೇಳ್ಬೇಕು, ಮಾಡ್ರಿ ಅಂತ ಕಾಲ್ಫರ್ ಮಾಡ್ರಿ ಅಂತೇಳಿ ಅವ್ರಿಗೂ ನಾವು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಬೇಕು. ಹಿಂಗೆ ನಮ್ ಸಮಸ್ಯೆ ಇದೆ ಅಂತೇಳಿ ಹೇಳಿದಾಗ ಸರ್ಕಾರ ಆಟೋಮೆಟಿಕ್ಲಿ ಮಣಿಯತ್ತೆ, ಹೌದಲ್ಲ? ಇದು ಪ್ರಜಾಪ್ರಭುತ್ವ ಸರ್ಕಾರ, ನಾವು ಸರ್ಕಾರದ ವಿರುದ್ಧನೂ ಮಾತಾಡ್ಬೋದು, ಗೊತ್ತಿಲ್ಲ ನಿಮ್ಗೆ, ಯಾಕಂದ್ರೆ ಪ್ರಜಾಪ್ರಭುತ್ವ ಸರ್ಕಾರ. ಅದಕ್ಕ ನೀವು ಏನಂದ್ರೆ ಫಸ್ಟ್ ಬರ್ಲಿಕ್ಕೆ ರೆಡಿಯಾಗಿ. ತುಂಬಾ ಜನ ಅಲ್ಲೇ ಕೂತ್ಕೊಂಡು ಅದು ಆತು ಇದು ಆತು ಅನ್ನಕ್ ಹೋಗ್ಬೇಡಿ ದಯವಿಟ್ಟು. ಯಾಕಂದ್ರೆ ನಮ್ಗೆ ಈ ನೋಡಿ ನೋಡಿ ಸಾಕಾಗಿದೆ. ಈಗ ಎಷ್ಟ ನಾವು ಹೋರಾಟ ಮಾಡಿದ್ರು ಯಾರು ಬರೋದಿಲ್ಲ. ಬರ್ತಾರೆ ಬಾಳ ಒಂದ್ 50 ಜನ 60 ಜನ ಇಷ್ಟೇ. ಸೊ ಇಲ್ಲಿ ನಾನ್ ನಿಮ್ಗೆ ಒಂದೇ ಒಂದು ಮನವರಿಕೆನ ಮಾಡೋಕೆ ಇಷ್ಟಪಡ್ತೀನಿ. ನಾನ್ HK ಭಾಗಕ್ಕೆ ಕಾಲ್ಫರ್ ಮಾಡ್ಬೇಕಂದ್ರೆ ಕನಿಷ್ಠ ಒಂದು 200 ಜನ, ಒಂದು 100 ಅಂದ್ರೆ 200 ಜನ ಲೇಡೀಸು ವಿಧಾನಸೌಧಕ್ಕೆ ಬರ್ಬೇಕು ನೋಡ್ರಿ. CS ಅವ್ರನ್ನ ಭೇಟಿ ಆಗ್ಬೇಕು. ಇಲ್ಲಿ ಏನಾದ್ರು ಭೇಟಿ ಆದಿದ್ದಾದ್ರೆ ಬರ್ಕೊಂಬಿಡಿ, 100ಕ್ಕೆ 100% ಕಾಲ್ಫರ್ಮ್ ಆಗುತ್ತೆ. ಇದೇ ವರ್ಷನೇ ನೀವ್ ಏನಪ್ಪಾ ಅಂದ್ರೆ ರಿಕ್ರೂಟ್ಮೆಂಟ್ ಆಗಿ ಇದು ಕಾಲ್ಫರ್ಮ್ ಆಗಿ ನೋಟಿಫಿಕೇಶನ್ ಆಗಿ ಎಕ್ಸಾಮ್ ಬರೀತೀರಿ ನೋಡ್ರಿ. ಇದು ಮಾತ್ರ ಸತ್ಯ. ಯಾರು ಎಷ್ಟು ಬರ್ಲಿಕ್ಕೆ ರೆಡಿ ಇದ್ರೋ ಗೊತ್ತಿಲ್ಲ. ನಿಮ್ಮ ಮನೆ ಒಳಗೆ ಎಂತ ಒಂದು ಪ್ರಾಬ್ಲಮ್ ಇದ್ರು ನೀವು ಬಂದ್ರೆ ಖಂಡಿತ ಮುಂದೆ ಶಿಕ್ಷಕರಾಗ್ತೀರಿ. ಇಲ್ಲಾಂದ್ರೆ ಅಲ್ಲೇ ಕಸ ಮುಸುರಿ ಮಾಡ್ಕೊಂಡು ಮಕ್ಕಳನ್ನ ತಗೊಂಡು ಸೊ ಅದ ಗೆಸ್ಟ್ ಟೀಚರ್ ಹೋಗೋದು, 10,000 ರೂಪಾಯಿ ದುಡಿಯೋದು, ಮತ್ತೆ ವಾಪಸ್ ಏನಪ್ಪಾ ಅಂದ್ರೆ ಬರೋದು, ಒಂದು ಕಂಫರ್ಟೇಬಲ್ ಜೀವನ ನಿಮ್ಗೆ ಇರ್ತೈತಿ. ಸೊ ಅಷ್ಟೇ ಮಾಡ್ಬೋದು, ಓಕೆನಾ? ನಮ್ಗೆ ಬಹಳ ಸಂಕಟ ಆಗೋದ್ರಿಂದ ನಿಮ್ಗೆ ಈ ಮಾತನ್ನ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಎಷ್ಟೋ ಜನ 1 ಲಕ್ಷಕ್ಕಿಂತ ಹೆಚ್ಚು TET pass ಆದವ್ರು ಇದ್ರಿ. TET pass ಇದ್ರು ಅಲ್ಲಿ ಏನಪ್ಪಾ ಅಂದ್ರೆ ನೇಮಕಾತಿ ಆಗ್ಲಿ ಆಗ್ಲಿ ನಿಮ್ಗೆ ಒಳ್ಳೇದಾಗಿರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಒದಗಿಸ್ಕೊಟ್ಟ ಕೊಡ್ತಾ ಇದ್ವಿ ನಾವು. ನೋಡ್ರಿ, ಎಂತವ್ರು ನಾಗಮೋಹನ್ ದಾಸ್ ಸರ್ನ ಭೇಟಿಯಾಗಿದ್ದೀವಿ. ಇದುವರೆಗೆ ಯಾವ ಒಬ್ರು ಏನಪ್ಪಾ ನಾಗಮೋಹನ್ ದಾಸ್ ಸರ್ಗೆ ಒಂದು ಬೇಗ ಇದನ್ನ ರಿಕ್ರೂಟ್ಮೆಂಟ್ ಇದನ್ನ ಬೇಗ ಪ್ರೊಸೆಸ್ ಮುಗಿಸಿ ಅಂತೇಳಿ ಯಾರು ಕೊಟ್ಟಿಲ್ಲ. ನಾವು ಸರಿಸುಮಾರು 3 ಅವರ್ಸ್ ನಮ್ ಜೊತೆನೆ ಡಿಸ್ಕಷನ್ ಮಾಡಿದ್ದಾರೆ, ಯಾವ ರೀತಿ ಇದನ್ನ ಕೊಡ್ಬೇಕು. ನಮ್ ಜೊತೆ ಪಾಪ ಎಕ್ಸ್ಪರ್ಟ್ ಇದ್ರು ಅವನ್ನೆಲ್ಲ, ಅವ್ರ ಜೊತೆ ನಮ್ಮನ್ನ ಕುಣ್ಸ್ಕೊಂಡು ಮೀಟಿಂಗ್ ಮಾಡಿದ್ರು ನಿನ್ನೆ ಸರಿಸುಮಾರು ಒಂದು 3 ಅವರ್ಸ್. ಇವು ಎಲ್ಲ ನಿಮ್ಗೆ ಏನಪ್ಪಾ ಅಂದ್ರ ನಿಮ್ಗ ಏನ್ ಅನ್ಸ್ತದ ಅಂದ್ರೆ ನೋಡ್ರಿ, ನೀವೇ ವಿಚಾರ ಮಾಡ್ರಿ. ಸೊ ಬಹಳ ಒಂದು ಒಳ್ಳೇದಾಗಿರ್ತಕ್ಕಂಥ ಒಂದು ಪ್ಲಾಟ್ಫಾರ್ಮ್ ಇದೆ. ಸೊ ಇದನ್ನ ನೀವು ಎಷ್ಟು ಯುಟಿಲೈಸ್ ಮಾಡ್ಕೋತೀರಿ ನಿಮ್ ಮೇಲೆ ಬಿಟ್ಕೊಟ್ಟಿದ್ದು. ಖಂಡಿತ ಹೇಳ್ತೇನ್ರಿ ನಿಂಗರಾಜ್ ಅವರೇ, ಖಂಡಿತ ಹೇಳ್ತೀನಿ. ಬಾಯ್ಸು ಲೇಡೀಸು ಎಲ್ಲ ಒಂದು ಸರಿಸುಮಾರು ಒಂದು 400-500 ಜನ ಬಂದ್ರೆ ಖಂಡಿತ ನಾನ್ HK ಭಾಗಕ್ಕ ಕನ್ಫರ್ಮ್ ಆಗುತ್ತೆ. HK ಭಾಗಕ್ಕಂತೂ ಕನ್ಫರ್ಮ್ ಆಗಿದೆ ಅಂತ ತಿಳ್ಕೊಂಬಿಡ್ರಿ. ಅಲ್ಲಿ ಏನಪ್ಪಾ ಅಂದ್ರೆ ನೀಟಾಗಿ ಸ್ಟಡಿ ಮಾಡ್ರಿ, ಯಾವ್ದೇ ರೀತಿ ಪ್ರಾಬ್ಲಮ್ ಇಲ್ಲ. ಆದ್ರೆ ನಾನ್ HK ಭಾಗಕ್ಕೆ ಕನ್ಫರ್ಮ್ ಆಗ್ಬೇಕಂದ್ರೆ ಖಂಡಿತ CS ಅವ್ರನ್ನ ನಾವು ಭೇಟಿ ಆಗ್ಬೇಕು, ರಿತೀಶ್ ಕುಮಾರ್ನ ಭೇಟಿ ಆಗ್ಬೇಕು. CS ಅವ್ರಿಗೆ ನಾವು ನಿನ್ನೆ ಹೇಳಿದ್ದೀವಿ, ನಾವೊಂದು ಸರ್ವೆಯನ್ನು ತರಿಸ್ಕೊಂಡು ಅದನ್ನ ನಾನು ನೋಡ್ತೀನಿ, ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದಾರೆ. ಸೊ ಮೇಡಮ್, ನಾವು ಬಹಳಷ್ಟು ಜನ ಏಜ್ ಆಗ್ತಾ ಇದೆ, ಮತ್ತೆ ಬಹಳಷ್ಟು ಜನ ಮಹಿಳೆಯರು ಇದಾರೆ ಮೇಡಮ್, ತುಂಬಾ ಸಮಸ್ಯೆ ಇದೆ. ಸೊ ಒಂದು ಕನಿಷ್ಠ ಒಂದು 80,000 ಖಾಲಿ ಇದೆ, ಅದ್ರ ಒಂದು 20,000 ತುಂಬುವಂತ ಒಂದು ಪ್ರಯತ್ನ ಮಾಡಿ ಅಂತ ಹೇಳಿದ್ವಿ ನಾವು. ಸೊ ಅದಕ್ಕೆ ಅವರು ಚೆನ್ನಾಗಿ ಏನಪ್ಪಾ ಅಂದ್ರೆ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಇನ್ನೇನಪ್ಪಾ ಅಂದ್ರೆ ನಾವು ಒಂದು ಎಲ್ಲಾ ಒಂದು ಏನು ಗ್ರೂಪ್ ಅಲ್ಲಿ ಏನ್ ಡಿಸ್ಕಷನ್ ಮಾಡಿದ್ವಿ ಅಂದ್ರೆ, ಒಂದು ಕನಿಷ್ಠ ಲೇಡೀಸ್ ಏನಪ್ಪಾ ಅಂದ್ರ ಬಂದ್ರ, ಮಹಿಳೆಯರು ಬಂದ್ರ ಅಂದ್ರ ಸೊ ಖಂಡಿತ ಇದು ಆಗತ್ತೆ. ಯಾಕಂದ್ರೆ CS madam ಮಹಿಳೆಯರು ಇರೋದ್ರಿಂದ ಸೊ ನಿಮ್ಗೆ ಮಹಿಳೆಯರ ಪ್ರಾಬ್ಲಮ್ ಮಹಿಳೆಯರಿಗೆ ಅರ್ಥ ಆಗುತ್ತೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ಬಹಳ ನಾನು ಏನಪ್ಪಾ ಅಂದ್ರೆ ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ನಿಮ್ಗೆ ಬಿಟ್ಕೊಟ್ಟಿದ್ದು, ಬರ್ತಿರೋ ಇಲ್ಲ ಅನ್ನೋದು ನಿಮ್ಗೆ ಬಿಟ್ಕೊಟ್ಟಿದ್ದು. ನಾವು ಬರೇ ನಮ್ ಕೆಲಸ ಬಿಟ್ಟು ಬರೇ ಹೋರಾಟ ಮಾಡುದು ಹೋರಾಟ ಮಾಡುದು ಅಂತೇಳಿ ನಮ್ಗೇನೇನಿಲ್ಲ, ಎಲ್ಲ ನಮಗೂ ಇದೆ. ಸೊ ಇದನ್ನ ಎಲ್ಲ ಅರ್ಥ ಮಾಡ್ಕೊಳ್ಳಿ. ಎರಡ್ ಸ್ಕೂಲ್ ಹಂಗ್ರಿ, ಎರಡ್ ಸ್ಕೂಲ್ ಎಲ್ಲ ಇವೆಲ್ಲ ಇವೇನಾಗ್ಬೇಕು, ರಿಸರ್ವೇಶನ್ ಮುಗಿಬೇಕು. ರಿಸರ್ವೇಶನ್ ಮೇಡಮ್ ಹೇಳ್ತಾರೆ, ಮೇಡಮ್ ರಿಸರ್ವೇಶನ್ ಹೇಳ್ತಾರೆ. ಮೇಡಮ್ ಕೇಳಿದ್ರೆ ನಾವು ರಿಸರ್ವೇಶನ್ ಯಾವಾಗ ಮುಗಿತಿದೆ ಅಂತ ಒಂದ್ ತಿಂಗಳಲ್ಲಿ ಮುಗಿತಿದೆ ಅಂತ ಹೇಳಿದಾರೆ CS madam. ಅಂದ್ರೆ ಇದು ಬಹಳಷ್ಟು ಫಾಸ್ಟ್ ಆಗಿ ಒಂದ್ 2 ತಿಂಗಳಲ್ಲಿ ಮುಗಿಯುತ್ತೆ. ಮೇಡಮ್ ಒಂದ್ ತಿಂಗಳು ಹೇಳಿದ್ರೆ ನಾವು ಅದನ್ನ ನಮ್ಮಂಗಿಲ್ಲ, 2 ತಿಂಗಳಲ್ಲಿ ಏನಪ್ಪಾ ಅಂದ್ರೆ ಇದು ಪ್ರೊಸೆಸ್ ಮುಗಿತದೆ. ಯಾಕಂದ್ರೆ ನಾವು ನಿನ್ನೆ ಸರ್ಗೆ ಭೇಟಿಯಾಗಿ ಬಂದೀವಿ. ಅವ್ರು ಏನಪ್ಪಾ ಅಂದ್ರೆ ಬಹಳಷ್ಟು ಇದ್ರ ಬಗ್ಗೆ ನಾವು 80,000 ಖಾಲಿ ಇದೆ ಸರ್, ದೇಶದಲ್ಲಿ ಒಂದು ದೇಶ ಸದೃಢ ಆಗಿರ್ಬೇಕಂದ್ರೆ ಫಸ್ಟ್ ಅಲ್ಲಿ ಒಂದು ಶಿಕ್ಷಣ, ಒಂದು ಆರೋಗ್ಯ ಬಹಳ ಏನಪ್ಪಾ ಅಂದ್ರೆ ಅದು ಚೆನ್ನಾಗಿರ್ಬೇಕಾಗತ್ತೆ. ಸೊ ಇಲ್ಲಿ ನಮ್ದು ಶಿಕ್ಷಣ ಮತ್ತು ಆರೋಗ್ಯ ಇಲಾಖೆಯಲ್ಲಿ ಹೈಯೆಸ್ಟ್ ವೇಕೆನ್ಸಿಗಳು ಖಾಲಿ ಇರ್ತಕ್ಕಂಥದ್ದು. ಇದು ಬಹಳ ಒಂದು ದುರ್ದೈವದ ಸಂಗತಿ. ಸೊ ಅದಕ್ಕ ಸರ್ ಇದನ್ನ ಏನಾದ್ರು ಮಾಡಿ ಇದಕ್ಕ ಬೇಗ ಒಂದು ವರದಿ ಕೊಡಿ ಅಂತ ಹೇಳಿದೇವಿ. ಸೊ ನಮ್ಮ ನೋಡ್ರಿ, ನಮ್ಮನ್ನ ಆ ಒಂದು ಮೀಟಿಂಗ್ ನಡೀತಾ ಇತ್ತು, ಆದ್ರೂ ಏನಪ್ಪಾ ಅಂದ್ರೆ ನಮ್ಮನ್ನ ಕರ್ಕೊಂಡು ಸೊ ಅವ್ರು ಏನಪ್ಪಾ ಅಂದ್ರೆ ನಮ್ಮನ್ನ ಸಮಸ್ಯೆನ ಆಲಿಸಿದಾರೆ. ಸೊ ಅವ್ರಿಗೆ ನಾನು ಎಷ್ಟು ನಮ್ಮ ವಿದ್ಯಾರ್ಥಿಗಳ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಮೊದಲು ಯಾವ್ದಾಗತ್ತೆ ನಂತರ ಯಾವ್ದಾಗತ್ತೆ ಅಂತ ಅನ್ನಕ್ ಬರಂಗಿಲ್ಲ. ಇಲ್ಲಿ HK ಭಾಗದಲ್ಲಿ PSTR GPT ಎಲ್ಲಾನು ಆಗತ್ತೆ, HSTR ಆಗತ್ತೆ. ಸೊ ಮೊದಲೇ ಫಸ್ಟ್ ಅಂತ ಹೇಳಕ್ಕಾಗಲ್ಲ, ಒಂದು ಏನೋ ಒಂಚೂರು ಹೆಚ್ಚು ಕಡಿಮೆ ಆಗ್ಬೋದು, ಹಿಂದ ಮುಂದೆ ಆಗ್ಬೋದು. ಓಕೆನಾ? ಸರಿ, ಮುಗಿಸೋಣ. ಏನಾದ್ರು ಇದ್ರೆ ಹೇಳ್ರಿ. HSTR ಅಲ್ಲಿ ಬ್ಯಾಕಪ್ ಸ್ಕೋರ್ ತೆಗಿಸ್ರಿ ಸರ್. ತೆಗಿಸೇವ್ರಿ ಶಿವರಾಜ್ ಅವ್ರೆ, ತೆಗಿಸೇವಿ, 100% ತೆಗಿಸೇವಿ. Don't worry. ಈ ಬ್ಯಾಕಪ್ ಸ್ಕೋರ್ ಇಂದ ಸಾಕಷ್ಟು ಜೀವನ ಹಾಳಾಗಿದೆ. ಸಾಕಷ್ಟು ಬುದ್ಧಿವಂತ ಶಿಕ್ಷಕರು ಏನಪ್ಪಾ ಅಂದ್ರೆ ಇವತ್ತು 10,000ಕ್ಕೆ ದುಡಿತಾ ಇದ್ರಿ, 10,000ಕ್ಕೆ ಯಾವ್ದೋ ಒಂದು ಕೆಲಸ ಮಾಡ್ತಾ ಇದ್ರಿ. ಸೊ ಇದನ್ನ ತೆಗಿಸಿವಿ ನಾವು. ಇದು ಎಲ್ಲ ನೀವು ನಂಬೇಕು, ಯಾಕಂದ್ರೆ ನಾವು ಬಹಳಷ್ಟು ಕೆಲಸ ಮಾಡಿದ್ವಿ ಇದ್ರ ಬಗ್ಗೆ. ನೀವೇನಪ್ಪಾ ಅಂದ್ರೆ ಕೆಲಸ ಬಿಟ್ಕೊಂಡು ನಮ್ ವಿಡಿಯೋ ನೋಡಿರ್ತೀರಿ, ತುಂಬಾ ಒಂದು ನಿಮ್ಮ ಡಾಟಾವನ್ನು ಖಾಲಿ ಮಾಡ್ಕೊಂಡು ಸುಮ್ನೆ ಬಂದು ಕತೆ ಹೊಡಿದ್ರಲ್ಲ. ಓಕೆ, ಇದ್ರ ಬಗ್ಗೆ ಬಹಳಷ್ಟು ನಾವು ಕ್ಲಾರಿಫೈ ತಗೊಂಡು ಸೊ ಮಾಡಿವಿ. Don't worry, ತಲೆ ಕೆಡಿಸ್ಕೋಬೇಡಿ, ಇದು ಹೋಗುತ್ತೆ. PSTR GPT HSTR ಇದು ಬ್ಯಾಕಪ್ ಸ್ಕೋರ್ ಅನ್ನೋದು ಇರುವುದಿಲ್ಲ. ಓಕೆ, PUC commerce. PUC commerce ಸರಿ, ಓಕೆ, ಮುಗಿಸೋಣ ಲೈವ್. ಮುಗಿತ್ರಿ. ಓಕೆ ರೀ. ಓಕೆ, ಈ ಒಂದು ಲೈವ್ ಸೆಷನ್ಗೆ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಒಂದು ಯೂಟ್ಯೂಬ್ ಗ್ರೂಪ್ ಇದೆ, ಒಂದು Telegram group ಇದೆ, ಮತ್ತೆ ಅಲ್ಲಿ ಯಾರು.